ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ನೀವು ನೋಡುತ್ತಿರುವುದು ಪಂಚಭೂತ ಭೈರವಿ ವಶೀಕರಣ ತಂತ್ರ. ಮನುಷ್ಯ ಮಾಡಿದ ಯಾವುದೋ ಭೂತಕಾಲದ ಪಾಪ ಕಾರ್ಪಣ್ಯ ದೋಷಗಳಿಂದ ಅಥವಾ ಜನ್ಮ ಶಾಪ ದೋಷದಿಂದ ಈ ಜನ್ಮದಲ್ಲಿ ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ನಿಮ್ಮಂತೆ ಆಕರ್ಷಣೆ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲವೇ? ಇಲ್ಲಿದೆ ಘನಘೋರ ಮಾಟ ಆಶ ವಶೀಕರಣ ಪ್ರಯೋಗ. ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮಂತೆ ವಶೀಕರಣ ಮಾಡಿಕೊಡುತ್ತೇವೆ. ವೀಕ್ಷಕರೇ, ಮಾಟಮಂತ್ರ ಹಾಗೂ ವಶೀಕರಣ, ಲವ್ ಮ್ಯಾರೇಜ್ ಸಮಸ್ಯೆಗಳಿಗೆ ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ ವಿಶೇಷ ಪರಿಹಾರ ಪಡೆದುಕೊಳ್ಳಿ. ನಮ್ಮ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎರಡು ಆರು ನಾಲ್ಕು ಒಂಬತ್ತು ಒಂಬತ್ತು ಒಂಬತ್ತು. ಈ ಕೂಡಲೇ ಕರೆ ಮಾಡಿ ವಿಶೇಷ ಪರಿಹಾರ ಪಡೆದುಕೊಳ್ಳಿ. ನಮಸ್ಕಾರ ವೀಕ್ಷಕರೇ.
ಪ್ರಚೋದಯಾತ್.